ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ನಾರದನು ಮಾತಲಿಯನ್ನು ರಸಾತಲಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿರುವ ಸುರಭಿ ಸಂತಾನದವರ ಗುಣಗಳನ್ನು ಪ್ರಶಂಸೆ ಮಾಡಿದುದು ಎಂಬ ನೂರ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ನಾರದನು, ಓ ಮಾತಲಿ, ಕೇಳು, ಇದು ಭೂಮಿಯ ಕೆಳಗಿನ ಏಳನೆಯ ಲೋಕವಾದ ರಸಾತಲವೆಂಬುದು. ಸಮಸ್ತ ಗೋಜಾತಿಗೆಲ್ಲ ತಾಯಿ ಎನಿಸಿಕೊಂಡು ಅಮೃತದಿಂದ ಹುಟ್ಟಿದ ಸುರಭಿ ಎಂಬ ಧೇನುವು ಇಲ್ಲಿಯೇ ಇರುವುದು. ಭೂಮಿಯ ಸಾರವಾದ ಹುಲ್ಲು ಮೊದಲಾದವುಗಳಿಂದ ಉಂಟಾಗಿ ಪ್ರಸಿದ್ಧವಾದ ಷಡ್ರಸಗಳ ಸಾರವನ್ನೊಳಗೊಂಡ ಉತ್ತಮ ರಸವಾದ ಕ್ಷೀರವನ್ನು ಯಾವಾಗಲೂ ಇದು ಸ್ರವಿಸುತ್ತಿರುವುದು. ನಿರ್ದುಷ್ಟವಾದ ಈ ಧೇನುವು ಪೂರ್ವದಲ್ಲಿ ಅಮೃತದಿಂದ ತೃಪ್ತನಾಗಿ ಅದರ ಸಾರದಿಂದ ಕಕ್ಕುತ್ತಿದ್ದ ಪಿತಾಮಹನ ಮುಖದಿಂದ ಉದ್ಭವಿಸಿತು. ಭೂಮಿಯಲ್ಲಿ ಬಿದ್ದ ಇದರ ಹಾಲಿನ ಪ್ರವಾಹದಿಂದ ಕ್ಷೀರ ನದಿ ಎಂಬ ಕ್ಷೀರನಿಧಿ ಎಂಬ ಪವಿತ್ರವಾದ ಮಡುವು ಉಂಟಾಯಿತು. ಅದನ್ನೇ ಪಾಲ್ಗಡಲೆಂದು, ಅಂದರೆ ಕ್ಷೀರ ಸಮುದ್ರವೆಂದು ಹೇಳುವರು. ನೊರೆಗಳಿಂದ ಪುಷ್ಟಿಸಿದಂತೆ ತೋರುವ ಆ ಕ್ಷೀರ ಸಮುದ್ರ ತೀರದಲ್ಲಿ ಆ ನೊರೆಯನ್ನು ಕುಡಿಯುತ್ತಾ ಫೇನಪರೆಂಬ ಋಷಿ ಶ್ರೇಷ್ಠರು ವಾಸ ಮಾಡುತ್ತಿರುವರು. ನೊರೆಯನ್ನು ಅಂದರೆ ಆ ಫೇನವನ್ನು ಕುಡಿಯುತ್ತಿದ್ದುದರಿಂದಲೇ ಅವರಿಗೆ ಫೇನಪರೆಂದು ಹೆಸರಾಯಿತು. ಉಗ್ರ ತಪಸ್ಸಿನಲ್ಲಿರುವ ಅವರಿಗೆ ದೇವತೆಗಳು ಕೂಡ ಹೆದರುವರು. ಓ ಮಾತಲಿ, ಇದರೊಡನೆ ಇನ್ನೂ ನಾಲ್ಕು ಧೇನುಗಳು ನಾಲ್ಕು ದಿಕ್ಕುಗಳಿಗೂ ರಕ್ಷಕಗಳಾಗಿ ಆ ದಿಕ್ಕುಗಳನ್ನು ಧರಿಸುತ್ತಿರುವವು. ಅವುಗಳಲ್ಲಿ ಸುರೂಪೆ ಎಂಬ ಧೇನುವು ಪೂರ್ವ ದಿಕ್ಕನ್ನು, ಹಂಸಿಕೆ ಎಂಬುದು ದಕ್ಷಿಣ ದಿಕ್ಕನ್ನು ಧರಿಸಿರುವುದು. ಮಹಾ ಮಹಿಮೆಯುಳ್ಳದ್ದು ಕಾಮರೂಪವುಳ್ಳದ್ದು ಆದ ಸುಭದ್ರೆ ಎಂಬ ಧೇನುವು ಪಶ್ಚಿಮ ದಿಕ್ಕನ್ನು ಧರಿಸುತ್ತಿರುವುದು. ಧರ್ಮಕ್ಕೆ ಆಧಾರವೆನಿಸಿ ಕುಬೇರನಿಗೆ ವಾಸಸ್ಥಾನವಾದ ಉತ್ತರ ದಿಕ್ಕನ್ನು ಸರ್ವಕಾಮ ದುಘೆ ಎಂಬ ಧೇ ನಾಲ್ಕನೆಯ ಧೇನುವು ವರಿಸಿದೆ. ಓ ಮಾತಲಿ, ಹಿಂದೆ ಸಮುದ್ರ ಮಥನ ಕಾಲದಲ್ಲಿ ಈ ಹಸುಗಳ ಹಾಲನ್ನು ಸೇರಿಸಿಯೇ ದೇವಾಸುರರು ಮಂದರ ಪರ್ವತವನ್ನು ಕಡೆಗೋಲನ್ನಾಗಿ ಮಾಡಿ ಸಮುದ್ರವನ್ನು ಕಡೆದರು. ಆಗಲೇ ಆ ಸಮುದ್ರದಲ್ಲಿ ವಾರುಣಿ ಎಂಬ ಮದ್ಯವು, ಲಕ್ಷ್ಮಿಯು, ಅಮೃತವು, ಉಚ್ಚೈಶ್ರವಸ್ಸೆಂಬ ಕುದುರೆಯು, ರತ್ನಗಳಲ್ಲಿ ಶ್ರೇಷ್ಠವಾದ ಕೌಸ್ತುಭವು ಉಂಟಾದವು. ಇಲ್ಲಿ ಪ್ರಧಾನವಾದ ಸುರಭಿ ಎಂಬ ಧೇನುವಿನ ಹಾಲೆ ಸುಧಾಹಾರಿಗಳಾದ ನಾಗರಿಗೆ ಸುಧೆಯಾಗಿಯೂ, ಪಿತೃಗಳಿಗೆ ಸ್ವಧೆಯಾಗಿಯೂ, ಅಮೃತ ಪಾನ ಮಾಡುವ ಸುರರಿಗೆ ಅಮೃತವಾಗಿಯೂ ಆದರಿಸಲ್ಪಡುವುದು. ರಸಾತಲದಲ್ಲಿ ವಾಸ ಮಾಡತಕ್ಕ ವಿದ್ವಾಂಸರು ಈ ಲೋಕದ ವಿಷಯದಲ್ಲಿ ಹೇಳಿದ ಪುರಾತನವಾದ ಗಾಥೆಯೊಂದನ್ನು ನಾನು ಕೇಳಿರುವೆನು. ಈ ರಸಾತಲ ವಾಸಿಗಳಿಗೆ ಇರತಕ್ಕ ಸುಖವು ನಾಗಲೋಕದಲ್ಲಿಯೂ ಇಲ್ಲ, ಸ್ವರ್ಗ ಲೋಕದಲ್ಲಿ ಸ್ವರ್ಗದಲ್ಲಿಯೂ ಇಲ್ಲ, ಸ್ವರ್ಗಲೋಕದಲ್ಲಿರುವ ವಿಮಾನದಲ್ಲಿಯೂ ಇಲ್ಲ ಎಂಬುದೇ ಆ ಗಾಥೆಯ ಅರ್ಥವು.
ಇದು ನೂರ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.